ದೈತ್ಯ ಬಾಹ್ಯಾಕಾಶ ಶಿಲೆಯೊಂದು ಭೂಮಿಯ ಕಡೆಗೆ ಅತಿ ವೇಗದಲ್ಲಿ ಧಾವಿಸಿ ಬರುತ್ತಿದೆ ಎಂಬ ಸುದ್ದಿ ನಾಸಾದಿಂದ ಹೊರಬಿದ್ದಿದೆ. Asteroid two thousand fourteen T N seventeen ಎಂದು ಹೆಸರಿಸಲಾದ ಈ ಕ್ಷುದ್ರಗ್ರಹ ಗಂಟೆಗೆ ಎಪ್ಪತ್ತೇಳು ಸಾವಿರದ ಇನ್ನೂರ ಎಂಬತ್ತೆರಡು ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತಿದ್ದು, ಶೀಘ್ರದಲ್ಲೇ ಭೂಮಿ ಸಮೀಪ ಹಾದು ಹೋಗಲಿದೆ. ತಾಜ್ಮಹಲ್ನಷ್ಟು ದೊಡ್ಡದಾಗಿರುವ ಕ್ಷುದ್ರಗ್ರಹ ಅಪೋಲೋ ಗುಂಪಿಗೆ ಸೇರಿದೆ. ವಿಜ್ಞಾನಿಗಳು ಅದರ ಗಾತ್ರ ಮತ್ತು ಮಾರ್ಗದ ಆಧಾರದಲ್ಲಿ ಇದನ್ನು ಅಪಾಯಕಾರಿ ಕ್ಷುದ್ರಗ್ರಹ ಎಂದು ಹೇಳುತ್ತಾರೆ. ಈ ಕ್ಷುದ್ರಗ್ರಹವು ಮಾರ್ಚ್ ಇಪ್ಪತ್ತಾರು ಭಾರತೀಯ ಕಾಲಮಾನ ಸಂಜೆ ಐದು ಗಂಟೆ ನಾಲ್ಕು ನಿಮಿಷಕ್ಕೆ ಭೂಮಿಯ ಅತ್ಯಂತ ಸಮೀಪಕ್ಕೆ ಬರಲಿದೆ. ಅಂದರೆ ಸುಮಾರು ಐದು ಮಿಲಿಯನ್ ಕಿಲೋಮೀಟರ್ ದೂರದಲ್ಲಿ ಹಾದು ಹೋಗಲಿದೆ. ಇದು ಭೂಮಿ ಮತ್ತು ಚಂದ್ರಗ್ರಹದ ನಡುವಿನ ಅಂತರಕ್ಕಿಂತ ಸುಮಾರು ಹದಿಮೂರು ಪಟ್ಟು ಹೆಚ್ಚು. ಇದು ಸುರಕ್ಷಿತ ದೂರವಾಗಿದ್ದರೂ ಅಪಾಯಕಾರಿ ಕ್ಷುದ್ರಗ್ರಹ ಎಂದು ವರ್ಗೀಕರಿಸಿರುವುದರಿಂದ ಇದನ್ನು ಸೂಕ್ಷ್ಮವಾಗಿ ಮೇಲ್ವಿಚಾರಣೆ ಮಾಡಲಾಗುತ್ತಿದೆ. ಅಪೋಲೋ ಕ್ಷುದ್ರಗ್ರಹಗಳು ಭೂಮಿಯ ಮಾರ್ಗವನ್ನು ದಾಟುವ ಕಕ್ಷೆಯನ್ನು ಅನುಸರಿಸುತ್ತವೆ. ಅವುಗಳಲ್ಲಿ ಹೆಚ್ಚಿನವು ಸುರಕ್ಷಿತವಾಗಿ ಹಾದು ಹೋದರೂ ಪಥದಲ್ಲಿ ಸಣ್ಣ ಬದಲಾವಣೆಯಾದರೂ ಅಪಾಯ ಕಟ್ಟಿಟ್ಟ ಬುತ್ತಿ. ಗುರುತ್ವಾಕರ್ಷಣ ಶಕ್ತಿಗಳು ಅಥವಾ ಬಾಹ್ಯಾಕಾಶ ಶಿಲಾಖಂಡ ರಾಶಿಗಳೊಂದಿಗೆ ನಡೆಯುವ ಘರ್ಷಣೆಗಳು ಅವುಗಳನ್ನು ಭೂಮಿಯ ಕಡೆಗೆ ತಳ್ಳಬಹುದು. ಹಾಗೆ ಬರುವ ಕ್ಷುದ್ರಗ್ರಹಗಳು ಇನ್ನೊಂದು ಶಿಲೆಗೆ ಡಿಕ್ಕಿ ಹೊಡೆದರೆ ಭಾರೀ ಹಾನಿಯಾಗಬಹುದು. ಈ ಘರ್ಷಣೆಯು ನೂರಾರು ಪರಮಾಣು ಬಾಂಬ್ಗಳಿಗೆ ಸಮಾನವಾದ ಶಕ್ತಿಯನ್ನು ಬಿಡುಗಡೆ ಮಾಡಬಹುದು. ಹವಾಮಾನ ಮಾದರಿಗಳು ಬದಲಾಗಬಹುದು ಎನ್ನುತ್ತಾರೆ ಬಾಹ್ಯಾಕಾಶ ತಜ್ಞರು. ಸಾವಿರದ ಒಂಬೈನೂರ ಎಂಟರಲ್ಲಿ ಸೈಬೀರಿಯಾದಲ್ಲಿ ನಡೆದ ಟಂಗಸ್ಕಾ ಘಟನೆಯು ಎರಡು ಸಾವಿರ ಚದರ ಕಿಲೋಮೀಟರ್ ಅರಣ್ಯವನ್ನು ನಾಶ ಮಾಡಿತು. ಟಿಎನ್ ಸೆವೆಂಟೀನ್ನ ಅರ್ಧದಷ್ಟಿರುವ ಶಿಲೆಯಿಂದ ಈ ಹಾನಿ ಉಂಟಾಗಿರುವುದನ್ನು ಸ್ಮರಿಸಬಹುದು.